IPL ಅಂದ್ರೆ ಕ್ರಿಕೆಟ್ ಅಭಿಮಾನಿಗಳಿಗೆ ಹಬ್ಬ. ಒಂದೊಂದು ತಂಡಕ್ಕೆ ಅವರಿಗೆ ಆದ ಅಭಿಮಾನಿಗಳು ಇದ್ದಾರೆ. ಅದರಲ್ಲೂ ಅತಿ ಹೆಚ್ಚು ಅಭಿಮಾನಿಗಳು ಇರೋದು ಅಂದ್ರೆ ಅದು ಆರ್. ಕಪ್ ಗೆಲ್ಲದಿದ್ರೂ ಅಪ್ಪುಗೆಯಿಂದ ಆರ್ಸಿಬಿಯನ್ನ ಅಭಿಮಾನಿಗಳು ಅಪ್ಪಿಕೊಂಡಿದ್ದಾರೆ. ತಮ್ಮ ಕ್ರಿಕೆಟ್ ಅಭಿಮಾನವನ್ನ ವ್ಯಕ್ತಪಡಿಸುತ್ತಾರೆ. ಆದರೆ ಐಪಿಎಲ್ನಲ್ಲಿ ಬದ್ಧ ವೈರಿಗಳು ಅಂದ್ರೆ ಅದು ಆರ್ಸಿಬಿ ಮತ್ತು ಚೆನ್ನೈ. ಇವೆರಡು ತಂಡಗಳ ನಡುವೆ ಮ್ಯಾಚ್ ಇದೆ ಅಂದ್ರೆ ಅಭಿಮಾನಿಗಳಲ್ಲಿ ಫೈಟ್ ಶುರುವಾಗುತ್ತದೆ. ಇವೆರಡು ತಂಡದ ಅಭಿಮಾನಿಗಳಿಗೆ ಆಗೋದೇ ಇಲ್ಲ. ಆರ್ಸಿಬಿ ಸೋತ್ರೆ ಚೆನ್ನೈ ಅಭಿಮಾನಿಗಳು ಟಾಂಗ್ ಕೊಡ್ತಾರೆ. ಸಿಎಸ್ಕೆ ಸೋತ್ರೆ ಆರ್ಸಿಬಿಗಳು ಅಂಕಲ್ ಮಕ್ಕಳು ಅಂತ ಹೇಳಿ ಉರಿಸ್ತಾರೆ. ಅದ್ಯಾಕೋ ಇವೆರಡು ತಂಡಗಳ ಅಭಿಮಾನಿಗಳು ಹಾವು ಮುಂಗುಸಿ ತರ. ಅದರಲ್ಲೂ ಆರ್ಸಿಬಿ ಅಭಿಮಾನಿಗಳನ್ನ ಕೇಳಬೇಕಾ? ಸಿಎಸ್ಕೆ ಅಭಿಮಾನಿಗಳಿಗೆ ಟ್ರೋಲ್, ವಾಟ್ಸ್ಆಪ್ ಸ್ಟೇಟಸ್, ರೀಲ್ಸ್ ಹಾಕಿ ಉರಿಸ್ತಾನೆ ಇರ್ತಾರೆ. ಆದ್ರೆ 2024ರ ಐಪಿಎಲ್ನಲ್ಲಿ ಮೊದಲ ಪಂದ್ಯ ನಡೆದಿದ್ದೇ RCB versus Chennai. ಆದ್ರೆ ನಮ್ಮ ಆರ್ಸಿಬಿ ತನ್ನ ಹಳೆ ಪದ್ಧತಿಯನ್ನ ಬಿಡದೆ ಚೆನ್ನೈ ವಿರುದ್ಧ ಮೊದಲ ಪಂದ್ಯದಲ್ಲಿ ಸೋತು ದೇವರಿಗೆ ಒಪ್ಪಿಸಿತ್ತು. ಆದ್ರೆ ಆರ್ಸಿಬಿ ಅಭಿಮಾನಿಗಳಿಗೆ ಇದು ಬೇಸರ ಉಂಟು ಮಾಡಿತ್ತು. ಅದು ಚೆನ್ನೈ ವಿರುದ್ಧ ಸೋಲು ಅಂದ್ರೆ ಬೆಂಗಳೂರಿನ ಅಭಿಮಾನಿಗಳಿಗೆ ತಡೆದುಕೊಳ್ಳುವುದು ಸ್ವಲ್ಪ ಕಷ್ಟ. ಆದ್ರೆ ಆರ್ಸಿಬಿಗೆ ಈಗ ಮತ್ತೊಂದು ಸೂಪರ್ ಡೂಪರ್ ಚಾನ್ಸ್ ಸಿಕ್ಕಿದೆ. ಅದು ಮಾಡು ಇಲ್ಲವೇ ಮಡಿ ಪಂದ್ಯ. ಈ ತಿಂಗಳ 18ಕ್ಕೆ ನಡೆಯೋ ಆರ್ಸಿಬಿ ಮತ್ತು ಚೆನ್ನೈಗೆ ಈ ಪಂದ್ಯ ಮಾಡು ಇಲ್ಲವೇ ಮಡಿ ಪಂದ್ಯವಾಗಿದೆ. ಇದರಲ್ಲಿ ಯಾರು ಗೆಲ್ತಾರೆ ಅವರು ಪ್ಲೇ ಆಫ್ಗೆ ಹೋಗ್ತಾರೆ. ಆದ್ರೆ ಆರ್ಸಿಬಿ ಗೆದ್ರೂ ಹೆಚ್ಚು ರನ್ ರೇಟ್ನಿಂದ ಗೆಲ್ಲಬೇಕು. ಹೀಗಾಗಿ ಅಭಿಮಾನಿಗಳಲ್ಲಿ ನಿರೀಕ್ಷೆ ಹೆಚ್ಚಾಗಿದೆ. ಅದರಲ್ಲೂ ಇಬ್ಬರ ಅಭಿಮಾನಿಗಳಿಗೆ ಮೊದಲೇ ಆಗಲ್ಲ. ಹೀಗಾಗಿ ಈ ಪಂದ್ಯ ಸಾಕಷ್ಟು ಹಲ್ಚಲ್ ಎಬ್ಬಿಸಿದೆ. ಅದರಲ್ಲೂ ಆರ್ಸಿಬಿ ಮೊದಲ ಪಂದ್ಯದಲ್ಲಿ ಆದ ಸೋಲನ್ನ ಕೊನೆ ಪಂದ್ಯದಲ್ಲಿ ತೀರಿಸಿಕೊಳ್ಳಲು ಮುಂದಾಗಿದೆ. ಸತತ ಐದು ಗೆಲುವಿನಲ್ಲಿರುವ ಆರ್ಸಿಬಿ ಆರನೇ ಗೆಲುವು ಹೆಚ್ಚು ರನ್ ರೇಟ್ನಿಂದ ಗೆದ್ರೆ ಪ್ಲೇ ಆಫ್ಗೆ ಹೋಗಬಹುದು. ಹೀಗಾಗಿ ಆರ್ಸಿಬಿ ಅಭಿಮಾನಿಗಳು ಬೆಂಗಳೂರು ಗೆದ್ದು ಚೆನ್ನೈ ಸೋಲಲಿ ಅಂತ ಸಾಕಷ್ಟು ಹರಕೆಯನ್ನ ಹೊರ್ತಾ ಇದ್ದಾರೆ. ಅದರಲ್ಲೂ ಆರ್ಸಿಬಿ ಅಭಿಮಾನಿಗಳು ಪ್ಲೇ ಆಫ್ಗೆ ಹೋಗದಿದ್ರೂ ಅಡ್ಡಿಲ್ಲ, ಬಟ್ ಚೆನ್ನೈ ಸೋಲ್ಬೇಕು ಅನ್ನೋದು. ಹೀಗಾಗಿ ಈ ಮ್ಯಾಚ್ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು 18ರ ನಂಟು ಆರ್ಸಿಬಿಗೆ ಗಂಟಾಗಬಹುದು. ಆರ್ಸಿಬಿ ಮತ್ತು ಚೆನ್ನೈ ನಡುವೆ ಪಂದ್ಯದಲ್ಲಿ ಆರ್ಸಿಬಿ ಮೊದಲು ಬ್ಯಾಟಿಂಗ್ ಮಾಡಿದ್ರೆ 18 ರನ್ಗಳಿಂದ ಜಯಗಳಿಸಬೇಕು. ಇಲ್ಲ ಚೇಸಿಂಗ್ ಮಾಡಿದ್ರೆ 18 ಓವರ್ 1 ಬಾಲ್ನಲ್ಲಿ ಪಂದ್ಯ ಗೆಲ್ಲಬೇಕು. ಒಂದು ವೇಳೆ ಇದು ಆದ್ರೆ royal Challengers Bengaluru play of ತಲುಪಲಿದೆ. ಅಷ್ಟೇ ಅಲ್ಲ, ಪಂದ್ಯ 18ನೇ ತಾರೀಕಿನಂದು ನಡೆಯುತ್ತಿದೆ. ಅಲ್ಲದೆ ಆರ್ಸಿಬಿ ಮಾಜಿ ನಾಯಕ ವಿರಾಟ್ ಕೊಹ್ಲಿಯ ನಂಬರ್ ಕೂಡ 18. ಹೀಗಾಗಿ 18 ಅನ್ನೋ ನಂಬರ್ ಆರ್ಸಿಬಿಗೆ ಈ ಬಾರಿ ಲಕ್ಕಿ ಆಗಬಹುದು ಅನ್ನೋದು ಅಭಿಮಾನಿಗಳ ಲೆಕ್ಕಾಚಾರ. ಈ ವಿಡಿಯೋ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.